ಉಡುಪಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಮಳೆ ನೀರು ಕೊಯ್ಲು ಅಥವಾ ಜಲ ಮರುಪೂರಣ ಮಾದರಿ ಘಟಕವನ್ನು ಸ್ಥಾಪಿಸಲಾಗಿದ್ದು, ಅದನ್ನು ಸಂಸದ ಕೋಟ ಶ್ರೀನಿವಾಸ ಪೂಜಾರಿ ಅವರು ಉದ್ಘಾಟಿಸಿದರು. ಜಿಲ್ಲಾಡಳಿತದ ಮನವಿ ಮೇರೆಗೆ ಶ್ರೀಯುತ ಜೋಸೆಫ್ ಅವರು ಈ ಮಾದರಿಯನ್ನು ನಿರ್ಮಿಸಿದ್ದು, ನೋಡುಗರು ಇದಕ್ಕೆ ಪ್ರಶಂಸೆ ವ್ಯಕ್ತಪಡಿಸಿದರು. ಜೋಸೆಫ್ ಅವರು ಈ ಮಾದರಿಯ ಕಾರ್ಯನಿರ್ವಹಣೆ ಹಾಗೂ ಭವಿಷ್ಯದ ಉಪಯೋಗದ ಕುರಿತು ಕರಾವಳಿ ಟಿವಿಗೆ ಸವಿಸ್ತಾರವಾಗಿ ವಿವರಿಸಿದರು.
ನಿಮಗೆ ಈಗ ಕಂಡು ಬರುವಂಥದ್ದು ಇಲ್ಲಿ ಮುಂದೆ ಜಲ ಮರುಪೂರಣ ಘಟಕ. ನಾವು ಸಾಮಾನ್ಯವಾಗಿ ಮನೆ ಕಟ್ಟುವಾಗ ಮನೆ ಕಟ್ಟುವಂಥದ್ದು ಮನೆ ಡಿಸೈನು ಮತ್ತು ಎಷ್ಟು ಕೋಣೆಗಳು ಬೇಕು, ಎಷ್ಟು ಚಂದ ಬೇಕು, ಯಾವ ಇಂಟರ್ಲಾಕ್ ಬೇಕು, ಯಾವ ಗಾರ್ಡನ್ ಬೇಕು, ಇಷ್ಟೊಂದು ಕಾನ್ಸೆಪ್ಟಲ್ಲಿ ಇರ್ತೇವೆ. ಅಗತ್ಯವಾಗಿ ಬಾವಿ ಮತ್ತು ಟಾಯ್ಲೆಟ್ ಗುಂಡಿ ಇದನ್ನು ಒಂಚೂರು ನೋಡ್ತೇವೆ. ಆದರೆ ಬೇಸಿಗೆಗಾಲ ಬಂದಾಗ ನಾವು ಸರ್ಕಾರಕ್ಕೆ ದೂರ್ತೇವೆ, ನೀರಿಲ್ಲ ನೀರಿಲ್ಲ, ಸರ್ಕಾರದವ್ರು ನೀರು ಕೊಡಬೇಕು ಅಂತ. ಸರ್ಕಾರದವರು ಎಲ್ಲಿಂದಾದರೂ ನೀರು ಕೊಡಲಿ, ನೀರು ನಾವು ದುರುಪಯೋಗ ಮಾಡಿದಾಗ, ದುಂದು ವೆಚ್ಚ ಮಾಡಿದಾಗ, ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ನೀರು ಬೇಡಿಕೆ ಜಾಸ್ತಿ ಆಗ್ತಾ ಇದೆ. ಇದು ಒಂದು ಕಡೆಯಿಂದ ಈ ರೀತಿ ಆಯ್ತು ಅಂತಂದರೆ, ಮನೆ ಇನ್ನೊಂದು ಬದಿಯಿಂದ ನಮ್ಮ ಮನೆಯಲ್ಲಿ ಬೋರ್ವೆಲ್ಗಳಿದೆ, ಅದಕ್ಕೂ ಕೂಡ ನಾವು ತುಂಬ ಕಡೆಗಳಲ್ಲಿ ಕೇಳಿದ್ದೇವೆ. ಇವತ್ತು ಕರಾವಳಿ ಪ್ರದೇಶದಲ್ಲಿ ಆಗಲಿ, ನಮ್ಮ ಬಯಲು ಪ್ರದೇಶ ಆಗಲಿ, ಮಲೆನಾಡು ಪ್ರದೇಶದಲ್ಲಿ ಆಗಲಿ, ಎಲ್ಲ ಕಡೆ ಕೇಳಿದ್ದೇವೆ, ಬೋರ್ವೆಲ್ ಡ್ರೈ ಆಯಿತು, ಬೋರ್ವೆಲ್ ಡ್ರೈ ಆಯಿತು ಅಂತ ಕೇಳಿದ್ದೇವೆ. ಆದರೆ ಬೋರ್ವೆಲ್ಗೆ ಸುಮ್ಮನೆ ಸೈಡಲ್ಲಿ ಇಳುಗುಂಡಿ ಮಾಡಿಬಿಟ್ರೆ ಅದು ನೇರ ಹಾಯಿಸುವಿಕೆ ವಿಧಾನ ಆಗುವುದಿಲ್ಲ. ನಾವು ಇವತ್ತಿನ ಜನಾಂಗದವರು ಏನಂತ ಹೇಳಿದ್ರೆ, ತುಂಬ ವೇಗವಾಗಿ ನಮಗೆ ಲಾಭ ಬೇಕು, ವೇಗವಾಗಿ ನೀರು ತುಂಬಬೇಕು. ಅದರಿಂದ ಬೋರ್ವೆಲ್ಗೆ ಜಲಮರುಪೂರಣ ಮಾಡುವಾಗ ಡೈರೆಕ್ಟ್ ಇಂಜೆಕ್ಟ್ ಸಿಸ್ಟಮ್ ಅನ್ನು ಅಳವಡಿಕೆ ಮಾಡಿದ್ರೆ, ತಂತ್ರಜ್ಞಾನಿಕೆ ವ್ಯಕ್ತಿಯಲ್ಲೇ ಮಾಡಿದ್ರೆ ಭೂಮಿಗೆ ನೇರವಾಗಿ ನೀರು ಬೋರ್ವೆಲ್ ಮೂಲಕ ಸೇರ್ತದೆ. ಬಾವಿಯ ನೀರು ಶಿಲಾಪದರದ ಮೇಲಿನ ಮಟ್ಟದ ನೀರು, ಬೋರ್ವೆಲ್ ನೀರು ಶಿಲಾಪದರದ ಅಡಿಭಾಗದ ನೀರು. ಜುಲೈ ತಿಂಗಳಲ್ಲಿ, ಜೂನ್ ತಿಂಗಳಲ್ಲಿ ಅಥವಾ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಮಳೆ ಬರ್ತದೆ. ಆವಾಗ ಬಾವಿ ನೀರು ಆಲ್ಮೋಸ್ಟ್ ತುಂಬಿರ್ತದೆ, ಯಾವಾಗಲೂ ತುಂಬಿಕೊಂಡಿರ್ತದೆ. ಆದರೆ ಬೋರ್ವೆಲ್ ನೀರು ಹೆಚ್ಚಿನ ಬೋರ್ವೆಲ್ಗಳಲ್ಲಿ ತುಂಬಿರುವುದಿಲ್ಲ. ಮಳೆಗಾಲದಲ್ಲಿ ಜುಲೈ ತಿಂಗಳಲ್ಲಿ ಹೆವಿ ಮಳೆ ಬರುವಂಥ ಸಂದರ್ಭದಲ್ಲೂ ಕೂಡ ಸುಮಾರು 98% ಬೋರ್ವೆಲ್ಗಳು ನೀರನ್ನು ಒಳಗೆ ತಗೊಳ್ತಾನೂ ಇರ್ತದೆ. ಹಾಗೆ ಬೋರ್ವೆಲ್ಗೆ ಡೈರೆಕ್ಟ್ ಇಂಜೆಕ್ಟ್ ಸಿಸ್ಟಮ್ ಅನ್ನು ಕೂಡ ನಾವು ಮಾಡಿದ್ದೇವೆ. ಮೂರನೇದು, ನಾಲ್ಕನೇದು, ನಮ್ಮ ಮನೆಗಳಲ್ಲಿ ಕೆರೆ ಮಾಡ್ತೇವೆ ಅಥವಾ ಇಂಗುಗುಂಡಿ ಮಾಡ್ತೇವೆ ಅಥವಾ ಹಿತ್ತಲಲ್ಲಿ ಒಂದು ತೆಂಗಿನ ಕಟ್ಟೆಯೋ ಅದು ತಗ್ಗು ಭಾಗವೋ ಇರ್ತದೆ, ಆ ಭಾಗದಲ್ಲಿ ಹೋಗಿ ನೀರು ಇಳಿದುಕೊಳ್ತದೆ. ಹಾಗೆ ನಮ್ಮ ಒಂದು ಮನೆ ವ್ಯಾಪ್ತಿ ಪ್ರದೇಶದಲ್ಲಿ ಅಥವಾ ಆವರಣದ ಒಳಗಡೆ ಒಂದು ಸಣ್ಣ ಕೆರೆ ಮಾಡಿದ್ರೆ ಅದಕ್ಕೂ ಕೂಡ ನಮ್ಮ ಅಂಗಳದ ನೀರು, ನಮ್ಮ ಅಂಗಳದಲ್ಲಿ ನಾವು ಇಂಟರ್ಲಾಕ್ ಹಾಕಿರ್ತೇವೆ, ಅಲ್ಲಿಗೆ ಬಿದ್ದಂಥ ನೀರು, ಅಂದರೆ ಮಣ್ಣು ಮಿಶ್ರ ನೀರು ಏನಾಗುತ್ತೆ, ನಾವು ಮೆಟ್ಟಿ ಬರುವಂಥ ನೀರು, ಅದು.
ಅದು ನೇರವಾಗಿ ಬಾವಿಗೆ, ಬೋರ್ವೆಲ್ಗೆ ಕೊಡ್ಲಿಕ್ಕೆ ಆಗುದಿಲ್ಲ. ಅದು ಕೊಡ್ಬೇಕಾದ್ರೆ ಗುಂಟೆ ಮಾಡಿಯೇ ಕೊಡ್ಬೇಕಾಗ್ತದೆ. ಆಗೇನಾಗ್ತದೆ, ಆ ಅಂಗಳದ ನೀರೆಲ್ಲ ಒಂದು ಬದಿಗೆ ಹೋಗಿ ಒಂದು ಗುಂಡಿಗೆ ಆಗಿರುವಂತಹ ಜಾಗದಲ್ಲಿ ಒಂದು ಕೆರೆ ರೂಪದಲ್ಲಿ ಏನಿರ್ತದೆ ಆ ಕೆರೆಗೆ ಹೋಗಿ ತುಂಬಿಕೊಳ್ತದೆ. ಕೆರೆ ಏನಾಗ್ತದೆ, ಅದಕ್ಕೆ ನಾವು ಈ ಭಾಗದಲ್ಲಿ ಕೆರೆ ಹೇಳ್ತೇವೆ, ಮದಗ ಹೇಳ್ತೇವೆ, ಇನ್ನು ಬೇರೆ ಬೇರೆ ಹೆಸರು, ಬೇರೆ ಬೇರೆ ಹೆಸರು, ಬೇರೆ ಬೇರೆ ಹೆಸರಲ್ಲಿ ಕರಿತೇವೆ. ನಮ್ಮ ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಕರ್ನಾಟಕದಲ್ಲಿ ಕೆರೆ ಅಂದ್ರೆ ಎಲ್ಲರಿಗೂ ಅರ್ಥ ಆಗುತ್ತೆ. ಕೆರೆಗೆ ಹೋಗಿ ತುಂಬ್ತದೆ. ಇದು ಭೂಮಿಯ ಮೊದಲ ಹಂತದ ನೀರು, ಮೇಲ್ಪದರದ ನೀರು, ನೆಲದ ಮೇಲೆ ಕಣ್ಣಿಗೆ ಕಾಣುವಂತ ನೀರು ಅಲ್ಲಿ ಶೇಖರಣೆ ಆಗ್ತದೆ. ಆ ನೀರು ಶೇಖರಣೆ ಆಗುದು, ಅಲ್ಲಿ ಕೂಡ ನೀರು ಚೆನ್ನಾಗಿ ಇಂಕೊಳ್ತದೆ. ಈಗ ನಮ್ಮಲ್ಲಿ ಏನಾಯ್ತು, ನಾವು ಮೊದಲು ಕೊಟ್ಟಿದ್ದು ಸಂಪು ನೀರು ಶೇಖರಣಾ ಘಟಕ, ಎರಡನೇದು ಬಾವಿಗೆ ಕೊಟ್ಟಿದ್ದೇವೆ, ಮೂರನೇದು ಬೋರ್ವೆಲ್ಗೆ ಕೊಟ್ಟಿದ್ದೇವೆ, ನಾಲ್ಕನೇದು ಕೆರೆ ಜಲ ಮರುಪೂರಣ, ನಾಲ್ಕನೇದು ಕೆರೆಗೆ ಕೊಟ್ಟಿದ್ದೇವೆ. ಇಷ್ಟು ರೀತಿಯಲ್ಲಿ ನಮಗೂ ನಮ್ಮ ಮನೆ ಆವರಣದಲ್ಲಿ ಬಿಟ್ಟಂತ ನೀರನ್ನ ಚರಂಡಿಯಿಂದ ಹೊರಗಡೆ ಹೋಗ್ಲಿಕ್ಕೆ ಬಿಡದೆ ಯಾವ ರೀತಿಯಲ್ಲಿ 100ಕ್ಕೆ 100% ನೀರನ್ನ ಹಿಡಿದಿಡಬಹುದು ಎಂಬ ಕಾನ್ಸೆಪ್ಟ್ ಇಲ್ಲಿ ನಾವು ಉಡುಪಿ ಜಿಲ್ಲಾ ಪಂಚಾಯತಿನ ಆವರಣದಲ್ಲಿ ಒಂದು ಘಟಕದಲ್ಲಿ ಇವತ್ತು ನಾವು ಉದ್ಘಾಟನೆ ಮಾಡಿ ಇಟ್ಟಿದ್ದೇವೆ. ಒಂದು ಇನ್ನೊಂದಿದೆ, ನಾವು ಯಾವತ್ತು ನಮಗೆ ಕಾಯಿಲೆಗಳು ಜಾಸ್ತಿ, ಮಲೇರಿಯಾ, ಡೆಂಗ್ಯೂ ಇಂಥದ್ದೆಲ್ಲ ಜಾಸ್ತಿ ಅಂತ ಮಾತಾಡ್ತೇವೆ. ಪಾಪ ಆರೋಗ್ಯ ಇಲಾಖೆಯವರು ತುಂಬಾ ಹೋರಾಟ ಮಾಡೋದಿದೆ. ಆಶಾ ಕಾರ್ಯಕರ್ತರು, ಅಂಗನ ಕಾರ್ಯಕರ್ತರು ತಮ್ಮ ಮನೆ ಕೆಲಸವನ್ನು ಬಿಟ್ಟು ಮನೆ ಮನೆಗಳಿಗೆ ಹೋಗಿ ಸೇವೆ ಕೊಡುವಂಥದ್ದಿದೆ. ಸಂಬಳವನ್ನು ಲೆಕ್ಕಿಸದೆ ಇಂಥದ್ದೆಲ್ಲ ಕೆಲಸ ಮಾಡೋದಿದೆ. ಅದಕ್ಕೆ ಸುಲಭ ಉಪಾಯ ಏನಂತ ಕೇಳಿದ್ರೆ,
ಅಲ್ಲ, ನಿಮ್ಮ ಸೇರಿಗೆ ನಿಮ್ಮ ಸೇರಿಗೆ ಬೈಲಿಕ್ಕೆ ಬೇಗ ಬರ್ಲಿಕ್ಕೆ.
ತೆರೆದ ಚರಂಡಿಗಳಲ್ಲಿ ನಮ್ಮ ಮನೆಗಳಲ್ಲಿರುವಂತಹ ಗಲೀಜು ನೀರನ್ನ ಸ್ನಾನ ಮಾಡಿದ್ದು, ಬಟ್ಟೆ ತೊಳೆದದ್ದು, ಪಾತ್ರೆ ತೊಳೆದ ನೀರು, ಈ ಮೂರು ನೀರು ಪುನಃ ಕೇಳಿ, ಸ್ನಾನ ಮಾಡಿದ್ದು, ಬಟ್ಟೆ ತೊಳೆದದ್ದು, ಪಾತ್ರೆ ತೊಳೆದದ್ದು, ಈ ಮೂರು ರೀತಿಗಳ ನೀರನ್ನ ಬೂದು ನೀರು ಅಂತ ಕರೀತಾರೆ. ಸರ್ಕಾರಿ ವ್ಯವಸ್ಥೆ ಒಳಗಡೆ ತರಬೇತಿ ಕೊಡುವಾಗ ಬೂದು ನೀರು ಅಂತಾರೆ. ಆ ನೀರನ್ನ ನಾವು ಮನೆಯಿಂದ ನೇರವಾಗಿ ರಸ್ತೆ ಬದಿಯಲ್ಲಿ ಹರಿಯುವಂತ ಓಪನ್ ಚರಂಡಿಯಲ್ಲಿ ಬಿಡ್ತೇವೆ. ಅದು ಆ ಗಲೀಜು ನೀರಲ್ಲಿ ಸೊಳ್ಳೆ ಮೊಟ್ಟೆ ಇಡ್ತದೆ, ನಾನಾ ರೀತಿಯ ಕಾಯಿಲೆಗಳು ಬರ್ತವೆ. ಕಾಯಿಲೆಗಳು ಬಂದಾಗ ನಾವು ಮತ್ತೆ ಆಸ್ಪತ್ರೆ ಹೋಗ್ತೇವೆ. ಕಾಯಿಲೆ ಬರುವುದು ನಮಗೆ, ಖರ್ಚಾಗುವುದು ನಮಗೆ. ಅದರಿಂದ ಅದಕ್ಕೊಂದು ಒಳ್ಳೆಯ ಕಾನ್ಸೆಪ್ಟ್ ಸರ್ಕಾರ ತಂದಿದೆ, ಟ್ವಿನ್ ಪಿಟ್ ಅಥವಾ ಬಚ್ಚಲು ಗುಂಡಿ ಅಂತ ಹೇಳಿ. ಅದು ಒಂದೇ ಗುಂಡಿ, ನಾನು ಸಾಯುವವರೆಗೆ ನನ್ನ ಟಾಯ್ಲೆಟ್ ಗುಂಡಿ ತುಂಬಬಾರದು. ಅದು ಒಂದು ವೇಳೆ ಓಪನ್ ಮಾಡಿದ್ರೆ ನಮಗೆ ಅಕ್ಕಪಕ್ಕದ ಮನೆಯವರು ಇರ್ತಾರೆ, ನಮ್ಮ ಟಾಯ್ಲೆಟ್ ಗುಂಡಿ ಓಪನ್ ಆದ್ರೆ ನಮಗೆ ನಾಚಿಕೆ. ಮನೆಯಲ್ಲಿ ಮಾಡುವಂತ ಒಂದು ಟಾಯ್ಲೆಟ್ ಗುಂಡಿ 10 ಫೀಟ್ 12 ಫೀಟ್ ಆಳ ಮಾಡುವ ಬದಲಿಗೆ ಮನೆಯಲ್ಲಿ ಎರಡು ಟಾಯ್ಲೆಟ್ ಗುಂಡಿಗಳನ್ನು ಮಾಡಿ, ಅದು ಕೇವಲ 5 ಫೀಟ್ ಆಳ ಮಾಡಿ 6 ಫೀಟ್ ಆಳ, ಅದಕ್ಕಿಂತ ಜಾಸ್ತಿ ಆಳಕ್ಕೆ ಹೋಗ್ಬೋದು. ಯಾಕಂತ ಹೇಳಿದ್ರೆ ನೀವು 7 ಫೀಟ್ 8 ಫೀಟ್ ಗಿಂತ ಕೆಳಗಡೆ ಆಳಕ್ಕೆ ಹೋದ್ರೆ ಬಾವಿಗೆ ಹೋಗುವ ಶುದ್ಧ ನೀರಿನ ಸೆಲೆಗಳಿಗೆ ಇದೇ ನಿಮ್ಮ ಟಾಯ್ಲೆಟಿನ ಬ್ಯಾಕ್ಟೀರಿಯಾ ನೀರು, ಕಪ್ಪು ನೀರು ಟಚ್ ಆಗ್ತದೆ. ನಿಮ್ಮ ಬಾವಿಗೆ ಟಾಯ್ಲೆಟ್ ನೀರಿನ ಅಂಶ ಸೇರ್ಕೊಳ್ತದೆ. ನೀವು ಬಾವಿಯನ್ನು ನೀರು ಸೇದಿ ಮನೆಯಲ್ಲಿ ಬಳಕೆ ಮಾಡುವಾಗ ನಿಮಗೆ ಕಾಯಿಲೆ ಬರುವಂತ ಸಾಧ್ಯತೆ ಇರ್ತದೆ. ಅದಕ್ಕೆ 2 ಗುಂಡಿಗಳನ್ನು ಮಾಡಬೇಕು. ಟಾಯ್ಲೆಟ್ ಗುಂಡಿಗಳು 10 ಫೀಟ್ 12 ಫೀಟ್ ಅಲ್ಲ, 5 ಫೀಟ್ 6 ಫೀಟ್ ಆಳ ಅಷ್ಟೇ. ಒಂದು ಫೀಟ್ ಒಂದು ಗುಂಡಿಯನ್ನ, ಶೌಚಾಲಯ ಗುಂಡಿಯನ್ನ ನೀವು ಬಳಕೆ ಮಾಡ್ತಾ ಇದ್ದೀರಿ ಅಂತ ತಿಳ್ಕೊಳ್ಳಿ. ಅದು ಕ್ರಮೇಣ ಒಂದು ತುಂಬಿಕೊಳ್ಳುತ್ತೆ. ಆವಾಗ ಅದಕ್ಕೆ ಬ್ಯಾಕ್ಟೀರಿಯಾ ನೀರು ಅಥವಾ ಟಾಯ್ಲೆಟ್ ನೀರು ಬಿಡೋದನ್ನ ಬಿಟ್ಟು ನಿಲ್ಲಿಸ್ಕೊಂಡು ಇನ್ನೊಂದು ಟಾಯ್ಲೆಟ್ ಗುಂಡಿಗೆ ಪಾಸ್ ಮಾಡಬೇಕು. ಆವಾಗ ಮೊದಲ ಗುಂಡಿ ಏನಾಗ್ತದೆ, ಅದರಿಂದ ನೀರು ಮೆಟೀರಿಯಲ್ ಎಲ್ಲ ಇರ್ತದೆ ನೋಡಿ, ಟಾಯ್ಲೆಟ್ ಅದೆಲ್ಲ ಡೌನ್ ಆಗ್ತದೆ, ಡ್ರೈ ಆಗ್ತದೆ, ಇಳೀತದೆ, ಒಣಗ್ತದೆ. ಅದು 100% ಇದ್ರೆ 20% ಬಂದು ಇಳೀತದೆ. ಆಮೇಲೆ ನೀವು ಇನ್ನೊಂದಕ್ಕೆ ಬಿಟ್ಟಿದ್ರಲ್ಲ, ಇನ್ನೊಂದು ಗುಂಡಿಗೆ ತುಂಬ್ತಾ ಇರ್ತದೆ. ಅವಾಗ ಇದು 20% ತುಂಬಿದಾಗ ಇದು ತುಂಬಲಿಕ್ಕೆ ಒಂದು 2-3 ವರ್ಷ ಬೇಕಾಗ್ತದೆ. ಆವಾಗ ಇದು ತುಂಬಿದಾಗ ಮತ್ತೆ ಪುನಃ ಇದನ್ನು ಬಳಸ್ಕೊಳ್ಳಿ, ಒಂದನೇದನ್ನು ಬಳಸ್ಕೊಳ್ಳಿ. ಹೀಗೆ ಬದಲು ಬದಲು ಮಾಡ್ತಾ ಇದ್ರೆ ಈ ಎರಡು ಗುಂಡಿ 5 ಫೀಟ್ ಆಳದ್ದು ನಿಮಗೆ 100 ವರ್ಷ ಬಾಳಿಕೆ ಬರ್ತದೆ. ಈಗ ಎಣಿಸ್ಕೊಳ್ಳಿ, ಒಂದೇ ಗುಂಡಿ ತುಂಬಿದ್ರೆ ಯಾವತ್ತೂ ವೆಟ್ ಇರ್ತದೆ, ಒಣಗಲಿಕ್ಕೆ ಅವಕಾಶ ಇಲ್ಲ. ಆವಾಗ ಅಲ್ಲಿ ಉತ್ಪತ್ತಿ ಆಗುವಂಥ ಬ್ಯಾಕ್ಟೀರಿಯಾಗಳು ಮತ್ತೆ ಆಳಗುಂಡಿ ಮಾಡೋದ್ರಿಂದ ಎಲ್ಲ ಬಾವಿಗಳಿಗೆ ಅಥವಾ ಜಲಮೂಲಗಳಿಗೆ ಸೇರ್ತಾ ಇರೋದು ನೀರು ಕೂಡ ಕಲ್ಮಶ ಆಗ್ತದೆ. ಒಂದು ನೆನಪಿಟ್ಕೊಳ್ಳಿ, ಬಾವಿ ಮೂಲಕ, ಬೋರ್ವೆಲ್ ಮೂಲಕ ಕೊಳಚೆ ನೀರು, ಬ್ಯಾಕ್ಟೀರಿಯಾ ನೀರು, ರಾಸಾಯನಿಕ ನೀರು ಈ ಭೂಮಿಯ ಭೂಗರ್ಭದೊಳಗೆ ಕೊಟ್ಟರೆ ಇನ್ನೊಂದು 25 ವರ್ಷದ ತನಕ ನಿಮಗೆ ನೀರು ಸಿಗಲಿಕ್ಕಿಲ್ಲ. ಹೌದಾ? ನೀವು ಕೂತ್ಕೊಂಡು ಮನಸ್ಸು ಕೊಟ್ಟು ಲೆಕ್ಕ ಮಾಡಿ, ಯೋಚನೆ ಮಾಡಿ, ಹೌದಾ ಅಲ್ಲ ನೋಡಿ. ಅದಕ್ಕೆ ಬಂಧುಗಳೇ, ಇವತ್ತು ಉಡುಪಿ ಜಿಲ್ಲಾ ಪಂಚಾಯತು ಈ ಒಂದು ಘಟಕವನ್ನು ನನ್ನ ಹತ್ರ ತಯಾರು ಮಾಡಲಿಕ್ಕೆ ಹೇಳಿತ್ತು. ನಾನು ರಾಜ್ಯ ಮಟ್ಟದಲ್ಲಿ ಎಲ್ಲ 12 ಇಲಾಖೆಗಳಿಗೆ ಜಲಮರುಪೂರಣ ವಿಚಾರದ ಬಗ್ಗೆ, ಯೋಗ ಸಂರಕ್ಷಣೆ ಬಗ್ಗೆ, ಶೇಖರಣೆ ಬಗ್ಗೆ ಪಾಠ ಮಾಡ್ತಾ ಇರೋದ್ರಿಂದ ಈ ಕಾನ್ಸೆಪ್ಟ್ ಸರಿಯಾಗಿ ನನಗೆ ಗೊತ್ತಿರೋದ್ರಿಂದ, ನನ್ನ ಹಿರಿಯ ಗುರುಗಳಿಂದ ಎಲ್ಲ ಕಲ್ತ್ಕೊಳ್ಳೋದ್ರಿಂದ ಈ ಘಟಕವನ್ನು ಇವತ್ತು ಉಡುಪಿ ಜಿಲ್ಲಾ ಪಂಚಾಯತಿಯ ಅಟಲ್ ಬಿಹಾರಿ ಸಭಾಂಗಣದ ಮುಂದೆ ಇಟ್ಟಿದ್ದೇವೆ. ಮಾನ್ಯ ಸಂಸದರ ಮೂಲಕ ಇದು ಉದ್ಘಾಟನೆ ಆಗಿದೆ. ಬಂಧುಗಳೇ, ಈ ನಮ್ಮ ವಾಹಿನಿಯ ಮೂಲಕ ನೀವು ಇದನ್ನು ಗಮನಿಸ್ತಾ ಇದ್ದೀರಿ. ಬನ್ನಿ ನಮ್ಮ ಉಡುಪಿ ಜಿಲ್ಲಾ ಪಂಚಾಯತಿಗೆ, ಇದನ್ನು ನೋಡ್ಕೊಂಡು ಹೋಗಿ. ನಿಮ್ಮ ಮನೆಗಳಲ್ಲಿ ಮಾಡಬೇಕಾದ್ರೆ ಸರಿಯಾದ ಕ್ರಮದಲ್ಲಿ ಮಾಡಿ, ಆರೋಗ್ಯವಾಗಿ ಅಂತ ಹಾರೈಸ್ತೇನೆ.